8 ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಫ್ರೆಂಡ್ಸ್. ಈಗ ತೆಗೆದು ನೋಡೋಣ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಗಟ್ಟಿಯಾಗಿ ಐಸ್ ಕ್ರೀಮು, ನಾವು ಅಂಗಡಿಯಲ್ಲಿ ಯಾವ ಥರ ಇರುತ್ತೆ ನೋಡಿ, ಅದೇ ಥರ ಇದೆ ಐಸ್ ಕ್ರೀಮ್. ನೋಡಿ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ಮಸ್ತಾಗಿ ಬಂದಿದೆ ನೋಡಿ. ಐಸ್ ಕ್ರೀಮ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಐಸ್ ಕ್ರೀಮು ಫ್ರೆಂಡ್ಸ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಡಬ್ಬೆಯಲ್ಲಿದೆ, ಒಂದಿಷ್ಟು ಹಾಕಿ ತೋರಿಸ್ತಾ ಇದ್ದೀನಿ. ತುಂಬ ಗಟ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಐಸ್ ಕ್ರೀಮು, ಮಸ್ತಾಗಿದೆ. ಮನೆಯಲ್ಲಿರುವಂಥ ಪದಾರ್ಥದಿಂದ ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಎಲ್ಲರೂ ಆಲ್ಮೋಸ್ಟ್ ನಾನು ವಿಡಿಯೋ ನೋಡ್ತಾ ಇದ್ದೀರಿ. ನಾನು ಏನಾದರೂ ತಪ್ಪು ಮಾಡ್ತಾ ಇದ್ದೀನಿ, ಪ್ಲೀಸ್ ಮೆಸೇಜ್ ಮಾಡಿ ಹೇಳಿ. ಯಾಕೆ ಅಂಥೇಳಿ ಗೊತ್ತಾಗ್ತಾ ಇಲ್ಲ. ಒಳ್ಳೊಳ್ಳೆ ರೆಸಿಪಿ ಕೂಡ ಹಾಕ್ತಾಯಿದ್ದೀನಿ, ಆದರೆ ವ್ಯೂಸ್ ಇಲ್ಲ. ಏನು ಪ್ರಾಬ್ಲಮ್ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ದಯವಿಟ್ಟು ಹೇಳಿ, ಯಾರಾದರೂ ನನಗೆ ಕಮೆಂಟ್ ಮಾಡಿ. ನನಗೆ ಒಂದೂ ಅರ್ಥ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇರೋದ್ರಿಂದ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನೋಡಿ. ಎರಡೂ ಚಾನಲ್ಗಿಲ್ಲ ನನಗೆ. ಏನಾದರೂ ನಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗಿದೆ, ವ್ಯೂಸ್ ಇಲ್ಲ, ನನಗೇನು ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ. ಹಾಗಾಗಿ ತುಂಬ ಜನರನ್ನು ಮೆಸೇಜ್ ಮಾಡಿ ಕೇಳಿದರೆ ಏನೇನೋ ಹೇಳ್ತಾ ಇದ್ದಾರೆ ಅವರು, ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತೇಳಿ ಅರ್ಥನೂ ಆಗ್ತಾಯಿಲ್ಲ ಫ್ರೆಂಡ್ಸ. ಪ್ಲೀಸ್ ದಯವಿಟ್ಟು ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ. ಈಗ ನಾನು ಏನು ಮಾಡ್ತಾಯಿದ್ದೀನಪ್ಪ ಇವತ್ತಿನ ರೆಸಿಪಿ ಅಂದರೆ, ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ವೆನಿಲಾ ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ. ಏನು ಕಡಿತಾ ಇದೆಯಪ್ಪ ಹೊರಗಡೆ ಸ್ವಲ್ಪ ಹುಲ್ಲು ತೆಗೆದು ಬಂದೆ ಫ್ರೆಂಡ್ಸ. ಹುಲ್ಲು ತೆಗೆದೆಲ್ಲ ತಲೆಯೆಲ್ಲ ಚಂಡಿಯಾಗಿದೆ, ಅದು ತುರಿಸ್ತಾ ಇದೆ ನೀರಲ್ವ. ಈ ಫ್ಯಾನ್ ಹಾಕಿದ್ದೀನಿ ಮೇಲ್ಗಡೆ ಕಾಣ್ತಿರ್ಬೋದು ನೋಡಿ, ಫ್ಯಾನ್ ತಿರುಗ್ತಾ ಇದೆ. ಆಗ ಈಗ ವೆನಿಲಾ ಐಸ್ ಕ್ರೀಮ್ ಮಾಡ್ತೇನೆ ಫ್ರೆಂಡ್ಸ. ಆಕೆ ಶ್ರೇಯ ಇನ್ನೊಂಥರ ಡಿಫ್ರೆಂಟ್ ಮಾಡ್ತೇನೆ ಅಂತ ಹೇಳಿದಾಳೆ. ಅದು ಆಕೆ ಹೇಗೆ ಮಾಡ್ತಾಳೆ ಅನ್ನೋದು ಗೊತ್ತಿಲ್ಲ ನನಗೆ. ನಾನು ಯಾವಾಗಲೂ ಮನೆಯಲ್ಲಿ ಮಾಡೋ ರೀತಿಯೇ ಮಾಡಿ ನಿಮಗೆ ತೋರಿಸ್ತೇನೆ. ವೆನಿಲಾ ಐಸ್ ಕ್ರೀಮ್ ನಾನು ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ಜಾಸ್ತಿನೇ ಮಾಡೋದು, ಹೊರಗಡೆಯಿಂದ ತರೋದಿಲ್ಲ. ತುಂಬ ತುಂಬ ಅಂದರೆ ತುಂಬ ಅಂದರೆ ಒಂದು 4 ಪದಾರ್ಥದಿಂದ ನಾನು ವೆನಿಲಾ ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ ಇವತ್ತು. ಬಟ್ ನಾಲ್ಕೇ ನಾಲ್ಕು ಪದಾರ್ಥ, ಅದು ಮನೆಯಲ್ಲಿರುವಂಥ ಪದಾರ್ಥದಿಂದನೇ ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿರುವಂಥ ಪದಾರ್ಥದಿಂದನೇ ಐಸ್ ಕ್ರೀಮ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾವು ಹೊರಗಡೆ ಹೋಗಿ ತರುವಂಥ ಅವಶ್ಯಕತೆಯೇ ಇರಲ್ಲ ಫ್ರೆಂಡ್ಸ. ಆದರೆ ಫ್ರಿಜ್ ಬೇಕು ಮನೆಯಲ್ಲಿ, ಫ್ರಿಜ್ ಇಲ್ಲ ಅಂದರೆ ಸಾಧ್ಯನೇ ಇಲ್ಲ. ಐಸ್ ಕ್ರೀಮ್ ಹೊರಗಡೆ ತಂದು ಇಡಲಿಕ್ಕೂ ಫ್ರಿಜ್ ಬೇಕಲ್ಲ. ಹಾಗಾಗಿ ನಾನು ಫ್ರಿಜ್ ಯಾವಾಗ ತಂದಿವ ತಂದು ಸಾಧಾರಣ 8 ವರ್ಷ ಆಯಿತು. ಆವಾಗಲಿಂದ ಮನೆಯಲ್ಲಿ ಮಾಡ್ತೇನೆ. ಯಾಕಂದರೆ ಜಾಸ್ತಿ ಹೊರಗಡೆದು ನಾವು ಅಷ್ಟೊಂದು ತರೋದಿಲ್ಲ ನೋಡಿ. ಮತ್ತು ಹಾಗೆ ಹೊರಗಡೆ ಹೋಗಿ ತಿನ್ನಬೇಕನ್ನೋ ಇಂಟ್ರೆಸ್ಟು ನನಗಿಲ್ಲ.
ಹಾಗಾಗಿ ನಾವು ಮತ್ತು ಯಜಮಾನ್ರು ಕೂಡ ಇಲ್ಲ, ಹೀಗೆ ಹೋಟೆಲ್ಗೆ ಹೋಗಿ ತಿನ್ನಬೇಕು, ಇದನ್ನು ಮಾಡಬೇಕು ಅನ್ನೋದು. ಅನ್ನ ಸಾಂಬಾರೇ ಮಾಡಿದರೂ ಮನೆಯಲ್ಲೇ ಬೇಕು ನಮಗೆ. ಹಾಗಾಗಿ ಫ್ರೆಂಡ್ಸ, ಈಗ ಐಸ್ ಕ್ರೀಮ್ ಮಾಡ್ತೀನಿ. ಅದಕ್ಕೆ ಪದಾರ್ಥಗಳು ಕೂಡ ತೋರಿಸ್ತೇನೆ. ಡೈರೆಕ್ಟ್ ಒಮ್ಮೆ ನಿಮಗೆ ವಿಡಿಯೋ ಕೂಡ ಹಾಕ್ತೀನಿ, ಅದರದ್ದು ವಿಡಿಯೋ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಹಾಗಾಗಿ ಅಲ್ಲಿ ಈಗ ಸ್ಟಾರ್ಟ್ ಮಾಡ್ತೀನಿ ನಾನು ಮಾಡಲಿಕ್ಕೆ, ಹೇಗೆ ಅಂಥೇಳಿ ನೋಡೋಣ ಬನ್ನಿ. ಐಸ್ ಕ್ರೀಮ ರೆಡಿ ಆಗಿಲ್ಲ, ಅರ್ಧ ಮಾಡಿದ್ದೇನೆ ಈಗ, ಇನ್ನೂ ಅರ್ಧ ಮಾಡಬೇಕು ನಾನೀಗ. ಅರ್ಧ ಆಯಿತು. ಹೇಗೆ ಮಾಡಿದ್ದೇನೆ ಅಂಥೇಳಿ ಈಗ 3 ಪದಾರ್ಥ ಹಾಕಿ ರೆಡಿ ಮಾಡಿ ಇಟ್ಟಿದ್ದೇನೆ ಇಲ್ಲಿ. ಅಂದರೆ ಅದು ಫುಲ್ಲು ತಣ್ಣಗಾಗಬೇಕು. ಇಲ್ಲಿ ತೋರಿಸ್ತೇನೆ ನಿಮಗೆ. ಇಲ್ಲಿ ನಾನೀಗ ಇದನ್ನು ಕುದಿಸ್ಕೊಂಡು ಇಟ್ಟಿದ್ದೇನೆ. ಇದು ಫುಲ್ ಸುಡ್ತಾ ಇದೆ, ಉಗ ಹೋಗ್ತಾ ಇದೆ, ನಿಮಗೂ ಕೂಡ ಕಾಣ್ತದಲ್ಲ ನೋಡಿ. ಹಾಲು ಎಷ್ಟು ಗಟ್ಟಿಗಿದೆ, ಇದಕ್ಕೆ ಏನೇನು ಹಾಕಿದ್ದೇನೆ ಅಂತೇಳಿ ರೆಸಿಪಿಯಲ್ಲಿ ಬರುತ್ತೆ ನೋಡಿ ಫ್ರೆಂಡ್ಸ. ಈಗ ನಾನು ಇದನ್ನು ಫುಲ್ ಅಂದರೆ ಫುಲ್ಲು ತಣ್ಣಗಾಗಬೇಕು ಮಿಕ್ಸಿ ಮಾಡಲಿಕ್ಕೆ. ಅದಕ್ಕಾಗಿ ಇಲ್ಲೇ ಇಡ್ತೇನೆ, ಕೋಲ್ಡ್ ಆಗಲಿ ಆರಲಿ. ನಾನು ಅಷ್ಟರಲ್ಲಿ ಸ್ವಲ್ಪ ಅಡುಗೆ ಮಾಡ್ಕೋತೇನೆ ಫ್ರೆಂಡ್ಸ್. ಅನ್ನ ಮಾಡ್ಕೋತೇನೆ. ಅನ್ನ ಮತ್ತು ಸಾಂಬಾರು ಮಾಡಿದ್ದೇನೆ, ಅನ್ನ ಮಾಡ್ತೇನೆ ಅಷ್ಟೇ. ಯಜಮಾನ್ರು ಬರೋ ಟೈಮಿಗಿದೆ. ನಮ್ಮದು ಬಾಳೆಗೊನೆ ತೋರಿಸ್ತಾ ಇದ್ನಲ್ಲ ಕಿಟಕಿಯಲ್ಲಿ ನೋಡಿ, ಮೊನ್ನೆ ಮಳೆಗಳಿಗೆ ಬಿದ್ದುಬಿಟ್ಟಿದೆ. ಈಗ ಅದೇನು ಮಾಡಲಿಕ್ಕೂ ಬರಲ್ಲ, ಯಾಕಂದರೆ ಅಲ್ಲಿ ಮಿಡ್ಲಲ್ಲಿ ಸೊಂಟ ಮುರಿದಿದೆ ಬಾಳೆ ಗಿಡದ್ದು, ಕಟ್ಟಲಿಕ್ಕೂ ಬರಲ್ಲ. ಇಲ್ಲಾಂದರೆ ಕಡ್ದು ಬೀಸಾಡಬೇಕಾಗತ್ತೆ. ಅದಕ್ಕೆ ಬೇಡ ಅಂತ ಹೇಳಿದ್ದಾರೆ ಯಜಮಾನ್ರು ಕೂಡ. ಅದನ್ನು ಹಾಗೆ ಬಿಟ್ಟಿದ್ದೀವಿ ಫ್ರೆಂಡ್ಸ. ಬೆಳೆದಿದೆ ಇನ್ನೊಂದು ಚೂರು, ಇನ್ನೊಂದು 2 ವಾರ ಆದರೆ ಚೆನ್ನಾಗಿತ್ತು. ಏನು ಮಾಡೋದು, ಎಷ್ಟಾಗುತ್ತೆ ಅಷ್ಟು ಇರಲಿ ಅಂತೇಳಿ ಅದು ಏಲಕ್ಕಿ ಬಾಳೆಗೊನೆ ಇರೋದ್ರಿಂದ ಬಿಟ್ಟಿದ್ದೇವೆ ಹಾಗೆ ಫ್ರೆಂಡ್ಸ. ಈಗ ನಾನಿದು ಆರಲಿ, ನಾನೀಗ ಸ್ವಲ್ಪ ಅಡುಗೆ ಕಡೆ ಗಮನ ಕೊಡ್ತೇನೆ. ಸ್ವಲ್ಪ ಅನ್ನ ಮಾಡ್ಕೊಂಡ್ಬಿಡ್ತೇನೆ ಬೇಗ ಬೇಗ. ಮತ್ತು ಯಜಮಾನ್ರು ಬರ್ತಾರೆ, ಈಗ ಲೇಟ್ ಆಗುತ್ತೆ ನೋಡಿ. ಎಷ್ಟು ಗಟ್ಟಿಯಾಗಿ ಚೆನ್ನಾಗಿ ಬಂದಿದೆ ಅಲ್ಲ. ಹಾಗಾಗಿ ಈಗಲೇ ಸ್ವಲ್ಪ ಐಸ್ ಕ್ರೀಮ್ ಸ್ಮೆಲ್ ಬರ್ತಾಯಿದೆ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂತೇಳಿ ನೀವು ವಿಡಿಯೋದಲ್ಲಿ ನೋಡಿ ಫ್ರೆಂಡ್ಸ. ಐಸ್ ಕ್ರೀಮು 8 ಗಂಟೆ ಆಗಿದೆ ಫ್ರಿಜ್ಜಲ್ಲಿಟ್ಟು. ನೋಡೋಣ ಬನ್ನಿ. ನಮ್ಮ ಶ್ರೇಯಮ್ಮನಿಗೆ ಸಮಾಧಾನ ಇಲ್ಲ ಅಲ್ಲ ರೀ, ಯಜಮಾನ್ರಿಗೆ ತಲೆನೋವು ಅಂತೇಳಿ ಮಲ್ಕೊಂಡಾರು ಫ್ರೆಂಡ್ಸ. ಶ್ರೇಯನಿಗೆ ಒಟ್ಟ ಸಮಾಧಾನ ಇಲ್ಲ ನೋಡಿ. ಹೋಗಿ ನಿಂತಾಳೆ ಫ್ರಿಜ್ ಐತಕ್ಕೆ, ಎಲ್ಲಾಳು ಕಲ್ಲಿತಾಳೆ ಫ್ರಿಜ್. ಯಾವತ್ತು ಯಾವತ್ತು ತೆಗೆದು ತಿನ್ನಲಿ ಅನ್ನೋದೊಂದು ಐತಿ ಫ್ರೆಂಡ್ಸ. ತೆಗಿತೀವಿ ನೋಡಿ, ತೆಗಿತಾ ಇದ್ದಾಳೆ. ಹೇಗೆ ಆಗಿದೆ ಅಮ್ಮ? ಹ್ಞೂ ಹ್ಞೂ ಮಸ್ತಾಗಿ ಬಂದಿದೆಯಲ್ಲ. ಹೌದು ಫ್ರೆಂಡ್ಸ, ನೋಡ್ತೇವೆ ಫ್ರೆಂಡ್ಸ. ಐಸ್ ಕ್ರೀಮ್ ನೋಡಿ, ಐಸ್ ಕ್ರೀಮ್ ನೋಡಿ ಎಷ್ಟು ಮಸ್ತಾಗಿ ಬಂದಿದೆಯಲ್ಲ. ಐಸ್ ಕ್ರೀಮು ಮಸ್ತಾಗಿದೆ. ನಾನಿಲ್ಲಿ ಸ್ವಲ್ಪ ಬೌಲಿಗೆ ಹಾಕಿ ತೋರಿಸಿದ್ದೇನೆ. ಮತ್ತು ಇಲ್ಲಿ ಇದೆ ನೋಡಿ, ಎಷ್ಟು ಗಟ್ಟಿಯಾಗಿ, ತುಂಬ ಗಟ್ಟಿಯಾಗಿ ಬಂದಿದೆ. ನಾನು ಐಸು ಪಾಯಿಂಟ್ ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದೆ, ಮಸ್ತಾಗಿದೆ ಫ್ರೆಂಡ್ಸ. ಈಗ ಶ್ರೇಯಾ ಕೂಡ ಟೇಸ್ಟ್ ಮಾಡಿ ನೋಡ್ತಾಳೆ ಫ್ರೆಂಡ್ಸ. ನೋಡಿ ಇಲ್ಲಿ ಐಸ್ ಕ್ರೀಮ್ ಇಲ್ಲಿ ಒಂದು ಸ್ವಲ್ಪ ಇದೆ. ಈಗ ಶ್ರೇಯಾ ಮತ್ತು ಅವ್ರ ಪಪ್ಪ ಇವರು ತಿಂತಾಯಿದ್ದಾರೆ.
ತೆಗೆದಿಡ್ತೀನಿ ಉಳಿದದ್ದು ಫ್ರಿಜ್ಜಲ್ಲಿ. ನೋಡಿ ಫ್ರೆಂಡ್ಸ್, ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಕೋಲ್ಡ್ ಕೋಲ್ಡ್ ಇವರು ತಿನ್ನೋದು ಕಮ್ಮಿ ಫ್ರೆಂಡ್ಸ್. ಇವರು ಐಸ್ ಕ್ರೀಮ್ ಅದು ತಿನ್ನೋದಿಲ್ಲ, ನಾ ಮಾಡೀನಿ ಅಂತೆ. ಸ್ವಲ್ಪ ಹೇಗಾಗಿದೆ ರೀ ಶ್ರೇ?
ಚೆನ್ನಾಗಿದೆ ತುಂಬ.
ಟೇಸ್ಟ್ ಆಗೈತಾ?
ಸಕ್ಕರೆ ತರ ಹಾಕೊಟ್ಟು.
ನೋಡಿ ಇವ್ರ ಫ್ರೆಂಡ್ಸ್ ಐಸ್ ಕ್ರೀಮ್ ತಿಂತಾ ಇದ್ದಾರೆ, ತಿನ್ನಲಿ ಫ್ರೆಂಡ್ಸ. ಐಸ್ ಕ್ರೀಮ್ ಅಂತೂ ಮಸ್ತಾಗಿದೆ, ತಿಂತಾ ಇದ್ದಾರೆ, ಚೆನ್ನಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಹೊಸ ಹೊಸ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ವೆನಿಲಾ ಐಸ್ ಕ್ರೀಮ್ ಮಾಡಲಿಕ್ಕೆ ಫ್ರೆಂಡ್ಸ್ ನಾನು ಅರ್ಧ ಲೀಟ್ರ್ ಗಟ್ಟಿ ಹಾಲನ್ನು ತೊಗೊಂಡಿದ್ದೀನಿ. ಇಲ್ಲಿ ಯಾವುದೋ ನೀರು ಹಾಕಿದ ಹಾಲನ್ನು ನೀವು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ಗಟ್ಟಿ ಹಾಲನ್ನು ತೊಗೊಳ್ಳಿ, ಚೆನ್ನಾಗಿರುತ್ತೆ. ಯೂಸ್ ಮಾಡಿರೋ ಹಾಲನ್ನು ತೊಗೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ ಫ್ರೆಂಡ್ಸ. ಇದರಲ್ಲಿದ್ದ ಹಾಲು ಒಂದು 2 ಟೇಬಲ್ ಸ್ಪೂನ್ನ ಇದಕ್ಕೆ ಹಾಕೋತೀನಿ. ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಿಟ್ಟನ್ನು ಕೂಡ ನಾನು ತೊಗೊಂಡಿದ್ದೀನಿ. ಹಾಗಾಗಿ ಇದಕ್ಕೆ ನೋಡಿ ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಹಾಲನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಗಂಟಿಲ್ಲದ ಹಾಗೆ ನಾವು ಕಾರ್ನ್ಫ್ಲವರ್ ಹಿಟ್ಟನ್ನು ಕಲಸ್ಕೋಬೇಕಾಗತ್ತೆ. ಅರ್ಧ ಲೀಟ್ರ್ ಹಾಲಿಗೆ 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಿಟ್ಟು ಸಾಕು ಫ್ರೆಂಡ್ಸ. 1 ಲೀಟ್ರ್ ತೊಗೊಂಡ್ರೆ 2 ಟೇಬಲ್ ಸ್ಪೂನಷ್ಟು ಸಾಕು. ಆದರೆ ಗಟ್ಟಿ ಹಾಲಿರಬೇಕು, ಚೆನ್ನಾಗಿರುತ್ತೆ. ನೀರು ಹಾಕಿದ ಹಾಲಾದರೆ ಅಷ್ಟೊಂದು ಚೆನ್ನಾಗಿರಲ್ಲ ಫ್ರೆಂಡ್ಸ. ನೋಡಿ ಇದು ಈಗ ಹಾಲು ಚೆನ್ನಾಗಿ ಕುದೀಲಿ. ನೋಡಿ ಫ್ರೆಂಡ್ಸ, ಇಲ್ಲಿ ಹಾಲು ಕೂಡ ಕುದೀತಾ ಇದೆ. ಈಗ ಒಂದು ಅರ್ಧ ಕಪ್ಪು ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ, ಜಾಸ್ತಿ ಹಾಕೋಬೇಡಿ. ಮತ್ತು ಬೇಕಾದರೆ ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಅನುಕೂಲಕ್ಕೆ ತಕ್ಕಾಗಿ ಸ್ವೀಟ್ ಹಾಕ್ಕೊಳ್ಳಿ. ನಾನು ಒಂದು ಅರ್ಧ ಕಪ್ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ಇಲ್ಲಿ ಅರ್ಧ ಲೀಟ್ರ್ ಹಾಲಿಗೆ ಚಿಕ್ಕ ಬೌಲಿಂದ ಹಾಕಿರೋದು. ಇದು ಸಕ್ಕರೆ ಎಲ್ಲ ಕರಗಬೇಕು ಈಗ ಚೆನ್ನಾಗಿ. ನಾವು ವೆನಿಲಾ ಐಸ್ ಕ್ರೀಮ್ನ ಮನೆಯಲ್ಲೇ ಮಾಡ್ಕೋಬೋದು, ತುಂಬ ಈಸಿಯಾಗಿ. ಸಕ್ಕರೆ ಕೂಡ ಕರಗಿಸ್ಕೊತಾ ಇದ್ದೀನಿ. ನೋಡಿ ಸಕ್ಕರೆ ಎಷ್ಟು ಚೆನ್ನಾಗಿ ಕರಗಿದೆ ಅಲ್ಲ ಈಗ. ನೋಡಿ ಈಗ ಇದಕ್ಕೆ ನಾನೀಗ ನೋಡಿ ಇಲ್ಲಿ ಸಕ್ಕರೆ ಕೂಡ ಕರಗಿದೆ ಫ್ರೆಂಡ್ಸ. ಇದಕ್ಕೆ ನಾನೀಗ ಇಲ್ಲಿ ಕಾರ್ನ್ಫ್ಲವರ್ ಹಿಟ್ಟನ್ನು ಕಲಿಸಿಟ್ಟಿದ್ನೆಲ್ಲ ಗಂಟಿಲ್ಲದಾಗೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೋತೇನೆ. ಕಾರ್ನ್ಫ್ಲವರ್ ಹಿಟ್ಟು ಹಾಕಿದ ತಕ್ಷಣ ನೀವು ತಿರುಗಿಸ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು, ಯಾಕಂದರೆ ತಳ ಹಿಡಿಯೋ ಚಾನ್ಸ್ ತುಂಬ ಇದೆ ಇದರದ್ದು. ನೋಡಿ ಇಲ್ಲಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ನಾನು ಅರ್ಧ ಲೀಟ್ರ್ ಹಾಲಿಂದ ಇಲ್ಲಿ ಮಾಡ್ತಾಯಿದ್ದೀನಿ. ಒಂದು 2 ನಿಮಿಷ ಕುದಿಸಿದರೆ ಸಾಕು ಕಾರ್ನ್ಫ್ಲವರ್ ಹಿಟ್ಟು ಹಾಕಿ. ತುಂಬ ಹೊತ್ತು ಇದನ್ನು ಕುದಿಸ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ ಗಟ್ಟಿ ಆಗ್ತಾ ಬರುತ್ತೆ ಕಾರ್ನ್ಫ್ಲವರ್ ಹಿಟ್ಟು ಹಾಕಿದಾಗ.
ನೋಡಿ ಎಷ್ಟು ಕುದ್ದು ಕುದ್ದು ಗಟ್ಟಿ ಆಗ್ತಾ ಬಂದಿದೆ ಈಗ ಫ್ರೆಂಡ್ಸ್. ಇದನ್ನು ನಾನೀಗ ಗ್ಯಾಸನ್ನು ಕೂಡ ಆಫ್ ಮಾಡ್ಕೊಂಡ್ಬಿಡ್ತೇನೆ, ಯಾಕಂದರೆ ಕೂಲ್ ಆಗಬೇಕಿದು ಚೆನ್ನಾಗಿ. ಈಗ ತಣ್ಣಗಾಗಬೇಕು, ತಣ್ಣಗಾಗಲಿಕ್ಕೆ ಬಿಟ್ಬಿಡ್ತೇನೆ ಇದನ್ನೇ ನಾನು. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಬೇಕಲ್ಲ, ಅದಕ್ಕಾಗಿ ಈಗ ಫುಲ್ ಕೋಲ್ಡ್ ಆಗಲಿ, ಅಲ್ಲಿವರೆಗೂ ಹೀಗೆ ಬಿಟ್ಬಿಡ್ತೇನೆ. ಈಗ ಫುಲ್ ಇದು ತಣ್ಣಗಾಗಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಗಟ್ಟಿಯಾಗಿ ಬಂದಿದೆ ಅಲ್ಲ. ಈಗ ಇದನ್ನು ನಾನು ಮಿಕ್ಸಿ ಮಾಡ್ತೇನೆ. ನೋಡಿ ಇಲ್ಲಿ ಮಿಕ್ಸಿ ಜಾರಿಗೆ ಇದನ್ನೆಲ್ಲ ನಾನೀಗ ಇದಕ್ಕೆ ಹಾಕೊಂಡ್ಬಿಡ್ತೇನೆ ಎಲ್ಲವನ್ನು. ನೋಡಿ ಈಗ ಇದಕ್ಕೆಲ್ಲ ಹಾಕಿದ ಮೇಲೆ ಇದನ್ನು 1 ನಿಮಿಷದವರೆಗೆ ಈಗ ಮಿಕ್ಸಿ ಮಾಡ್ಕೋತೇನೆ. ನೋಡಿ ಇಲ್ಲಿ 1 ನಿಮಿಷದವರೆಗೆ ಮಿಕ್ಸಿ ಮಾಡ್ಬೇಕಂತಂದೆ ಫ್ರೆಂಡ್ಸ, ಮತ್ತು ನೆನಪಾಯ್ತು. ಇಲ್ಲಿ ಸ್ವಲ್ಪ ವೆನಿಲಾ ಎಸೆನ್ಸ್ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ವೆನಿಲಾ ಹಾಕ್ತಾಯಿದ್ದೀನಿ. ನಿಮಗೆ ಇದು ಬೇಡ, ನಮಗೆ ವೆನಿಲಾ ಎಸೆನ್ಸ್ ಅನ್ನೋರು ಬಾದಾಮಿ ಪೌಡರನ್ನು ಹಾಕೋಬೋದು. ಒಂದು 10 ರೂಪಾಯಿ ಪ್ಯಾಕೆಟು ಬಾದಾಮಿ ಪೌಡರ್ ಇರ್ತದೆ ನೋಡಿ, ಅದನ್ನು ಕೂಡ ಹಾಕೋಬೋದು. ಇಲ್ಲಿ ಈಗ ವೆನಿಲಾ ಎಸೆನ್ಸ್ ಹಾಕಿದ ಮೇಲೆ ಮಿಕ್ಸಿ ಮಾಡ್ಕೋತೇನೆ ನಾನು ಚೆನ್ನಾಗಿ. ನೋಡಿ ಇಲ್ಲಿ ನಾನೀಗ ಮಿಕ್ಸಿ ಮಾಡಿ ತಂದಿದ್ದೀನಿ ಫ್ರೆಂಡ್ಸ. ಈಗ ಇದನ್ನು ಇಲ್ಲಿ ಏರ್ ಕಂಟೈನರ್ ಬಾಕ್ಸಿಗೆ ಹಾಕ್ತಾ ಇದ್ದೀನಿ ನಾನು ಎಲ್ಲವನ್ನು ಇದಕ್ಕೆ. ಈಗ ನೋಡಿ ಎಲ್ಲವನ್ನು ಇದಕ್ಕೆ ಹಾಕಿದ ಮೇಲೆ ಟೈಟ್ ಇರುವಂಥ ಬಾಕ್ಸ್ ಇರಬೇಕು, ಇದರೊಳಗಡೆ ಗಾಳಿ ಹೋಗಬಾರ್ದು. ಇಲ್ಲಾಂದರೆ ನೀವು ಒಂದು ಪ್ಲಾಸ್ಟಿಕ್ ಕವರ್ ಹಾಕಿ ರಬ್ಬರ್ ಬ್ಯಾಂಡ್ ಹಾಕಿ ಇಟ್ಕೊಳ್ಳಿ. ಈಗ ಇದನ್ನು ನಾನು ಫ್ರಿಜ್ಜಲ್ಲಿ ಇಡ್ತೇನೆ, ಮಿನಿಮಮ್ 2 ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ಇಡ್ತೇನೆ. ನೋಡಿ ಇಲ್ಲಿ 2 ಗಂಟೆ ಆಗಿದೆ ಫ್ರಿಜ್ಜಲ್ಲಿಟ್ಟು, ಈಗ ತೆಗಿತೇನೆ. ನೋಡಿ ಯಾವ ಥರ ಬಂದಿದೆ ಐಸ್ ಕ್ರೀಮು. ನೋಡಿ ಕೆಳಗೆಲ್ಲ ಗಟ್ಟಿಯಾಗಿದೆಯಲ್ಲ. ಈಗ ಇದನ್ನು ನಾವೇನು ಮಾಡಬೇಕಂದ್ರೆ ನೋಡಿ ಎಷ್ಟು ಗಟ್ಟಿ ಬಂದಿದೆ ಐಸ್ ಕ್ರೀಮು. ಈಗ ಇದನ್ನು ಇನ್ನೊಂದು ಸತಿ ನಾವು ಮಿಕ್ಸಿಗೆ ಹಾಕೋಬೇಕಾಗತ್ತೆ. ಇದ್ರದ್ದೆಲ್ಲ ತೆಗೆದ್ಬಿಟ್ಟು ನಾನೀಗ ಮಿಕ್ಸಿಗೇನೆ ಹಾಕೊಂಡ್ಬಿಡ್ತೇನೆ. ಮತ್ತೆ ಮಿಕ್ಸಿ ಮಾಡ್ಬೇಕು ನಾವೀಗ ಫ್ರೆಂಡ್ಸ. ಮತ್ತೆ ಒಂದೆರಡು ನಿಮಿಷ ಇದನ್ನು ನಾನು ಮಿಕ್ಸಿ ಮಾಡಿ ತೋರಿಸ್ತೇನೆ ನಿಮಗೆ ಫ್ರೆಂಡ್ಸ. ನೋಡಿ ಇಲ್ಲಿ ಮಿಕ್ಸಿ ಮಾಡಿ ತಂದೆ ನಾನೀಗ. ನೋಡಿ ಇದಕ್ಕೆ ನಾನೀಗ ಅದೇ ಬೌಲಿಗೆ ಹಾಕ್ತೇನೆ, ಇದನ್ನೇನು ವಾಪಸ್ ತೊಳಿಲಿಕ್ಕೆ ಹೋಗಬೇಡಿ. ನೋಡಿ ಅದಕ್ಕೆ ಮತ್ತೆ ನಾನು ಮಿಕ್ಸಿ ಮಾಡಿರೋಂಥದ್ದು ಎಲ್ಲವನ್ನು ಇದಕ್ಕೆ ಹಾಕ್ಕೊಂಡಿದ್ದೇನೆ. ನೋಡಿ ಈಗ ಮತ್ತೆ ರಿಪೀಟ ಅದೇ ಟೋಪನ್ನ ಹಾಕಿ ಇದನ್ನು 8 ಗಂಟೆಗಳ ಕಾಲ ನಾನು ಫ್ರಿಜ್ಜಲ್ಲಿ ಇಡ್ತೇನೆ ಫ್ರೆಂಡ್ಸ್. ಇದನ್ನು 8 ಗಂಟೆಗಳ ಕಾಲ ಇಡಲೇಬೇಕು. ಈಗ 8 ಗಂಟೆ ಆದಮೇಲೆ ನಿಮಗೆ ತೋರಿಸ್ತೇನೆ. 8 ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಫ್ರೆಂಡ್ಸ್. ಈಗ ತೆಗೆದು ನೋಡೋಣ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಗಟ್ಟಿಯಾಗಿ ಐಸ್ ಕ್ರೀಮು ನಾವು ಅಂಗಡಿಯಲ್ಲಿ ಯಾವ ಥರ ಇರುತ್ತೆ ನೋಡಿ ಅದೇ ಥರ ಇದೆ ಐಸ್ ಕ್ರೀಮ್. ನೋಡಿ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ಮಸ್ತಾಗಿ ಬಂದಿದೆ ನೋಡಿ.
ಐಸ್ ಕ್ರೀಮ್ ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ಐಸ್ ಕ್ರೀಮು ಫ್ರೆಂಡ್ಸ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಡಬ್ಬಿಯಲ್ಲಿದೆ, ಒಂದಿಷ್ಟು ಹಾಕಿ ತೋರಿಸ್ತಾ ಇದ್ದೀನಿ. ತುಂಬ ಗಟ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಐಸ್ ಕ್ರೀಮು, ಮಸ್ತಾಗಿದೆ. ಮನೆಯಲ್ಲಿರುವಂಥ ಪದಾರ್ಥದಿಂದ ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.